ಸುಸಜ್ಜಿತ ಮನೆ ಕಟ್ಟುವ ಕನಸು ಹೊಂದಿದ್ದೀರಾ? ಒಳ್ಳೆಯ ಸೈಟ್ ಕೂಡ ಹುಡುಕ್ತಾ ಇದ್ದೀರಾ? ಹಾಗಾದರೆ ಬನ್ನಿ, ಭಾವೈಕ್ಯತೆಯ ನಾಡು ಶಿರಹಟ್ಟಿ ಪಟ್ಟಣದ ಶ್ರೀ ಸಿದ್ದರಾಮೇಶ್ವರ ಡೆವಲಪರ್ಸ್ ಅವರಿಂದ ನಿರ್ಮಾಣಗೊಂಡ ಲೇಔಟ್ನಲ್ಲಿನ ನಾನ್ನೂರ ಎಂಬತ್ಮೂರು ಸೈಟುಗಳಲ್ಲಿನ ಎರಡು ಸೈಟುಗಳು ಮಾರಾಟಕ್ಕೆ ಲಭ್ಯವಿದೆ. ಈ ನಿವೇಶನಗಳ ವೈಶಿಷ್ಟ್ಯತೆ ಏನೆಂದರೆ, ಹೊಸದಾಗಿ ನಿರ್ಮಾಣಗೊಂಡ ಗದಗ್ ಹೊನ್ನಳ್ಳಿ ರಾಜ್ಯ ಹೆದ್ದಾರಿ ಎದುರಿಗೆ ಬರುವ ಶಿರಹಟ್ಟಿ ಬೆಳ್ಳಟ್ಟಿ ರಸ್ತೆಗೆ ಹೊಂದಿಕೊಂಡು ಈ ಲೇಔಟ್ ನಿರ್ಮಾಣಗೊಂಡಿದೆ. ಕೆಲವೇ ದಿನಗಳಲ್ಲಿ ಈ ರಸ್ತೆಯ ಪಕ್ಕವಿರುವ ಶ್ರೀ ಸಿದ್ದರಾಮೇಶ್ವರ ಡೆವಲಪರ್ಸ್ ಅವರು ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಮುಂದಾಗಿದ್ದಾರೆ. ಈ ಸೈಟಿನ ಸುತ್ತಮುತ್ತಲೂ ಒಳ್ಳೆಯ ನೈಸರ್ಗಿಕ ಶಾಂತ ವಾತಾವರಣವಿದ್ದು, ಈ ಸೈಟಿನ ಕೂಗಳತೆಯಲ್ಲಿ ಸರ್ಕಾರಿ ಪಿಯು ಕಾಲೇಜ್ ಇದೆ. ಈ ಸೈಟಿನ ಹತ್ತಿರವೇ ತಾಲೂಕು ನ್ಯಾಯಾಲಯವೂ ನಿರ್ಮಾಣಗೊಳ್ಳುತ್ತದೆ. ಈ ಲೇಔಟ್ ಹಿಂದಿನ ಭಾಗದಲ್ಲಿ ಸಾರಿಗೆ ಇಲಾಖೆಯ ಡಿಪೋ ನಿರ್ಮಾಣಗೊಂಡಿದೆ. ಈ ಲೇಔಟ್ನಲ್ಲಿರುವ ನೂರ ಆರು, ನೂರ ಏಳು ನಂಬರಿನ ಸೈಟ್ಗಳು ಮಾರಾಟಕ್ಕಿದ್ದು, ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine zero two six nine five three four five.